ನಮ್ಮಲ್ಲಿರ್ತಕ್ಕಂಥ ದರ್ಶನಶಾಸ್ತ್ರಕ್ಕೂ ಸ್ವಾಮೀಜಿಯರು ಹೇಳ್ತಕ್ಕಂಥ ದರ್ಶನಶಾಸ್ತ್ರಕ್ಕೂ ವ್ಯತ್ಯಾಸನೇ ಇದೆ. ಅವರು ಹೇಳ್ತಾರೆ ವಚನ ಸಾಹಿತ್ಯ ಬಿಟ್ಟು ಅತ್ಲೆತ್ಲು ಹೋಗ್ಬಾರ್ದು ಅಂತ ಹೇಳಿದ್ರು. ಬೇಕಾದ್ರೆ ನೀವು ರೆಕಾರ್ಡಲ್ಲಿ ಕೇಳಿ. ನಾವೇನಂತ ಇದ್ದೀವಿ ಅಂದ್ರೆ ವಚನ ಸಾಹಿತ್ಯ ಬಿಟ್ಟು ಅತ್ಲೆತ್ತು ಹೋಗ್ತಾ ಇಲ್ಲ, ನೀವ್ಯಾಕೆ ಮತ್ತೆ ಉಪನಿಷತ್ತಿಗೆ ನಮ್ಮನ್ನು ಹೋಲಿಸ್ತಾ ಇದ್ದೀರಾ? ಅವರ ಪ್ರಶ್ನೆ ಕೇಳೋದಕ್ಕೆ ಅವರು ಸ್ವಾಮೀಜಿಗಳು ಹೋಲಿಸಲೇಬಾರದು, ಹೋಲಿಸಲೇಬಾರದು.
ಓಕೆ, ವಚನಗಳನ್ನು ಉಪನಿಷತ್ತಿಗೆ ಹೋಲಿಸಲೇಬಾರದು ನಿಮ್ಮ ವಾದ. ಓಕೆ ಓಕೆ, ಅದೊಂದೇ ವಿಷಯನಾ?
ನೋಡ್ರಿ,
ಅಲ್ಲ, ಹೋಲಿಸುವ ಮೂಲಕ ಬಸವಣ್ಣರಿಗೆ ಅಪಚಾರ ಮಾಡೋ ಹುನ್ನಾರ ನಡೆಸಿದ್ದಾರೆ.
ಅದು ಒಂದೇನಾ ತಪ್ಪು? Okay okay, point taken, point taken ಬಿಡ್ತೀನಿ ನಾನು.
ಇಲ್ಲ ಇಲ್ಲ ನೋಡ್ರಿ, ಇಲ್ಲ, ಹುಡುಗ ಕೇಳಿದ ಪ್ರಶ್ನೆ ಭಾಳ ಚಲೋ ಅದ, ಅದಕ್ಕೊಂದು ಉತ್ತರ ಕೊಟ್ಟು ಮುಗಿಸುವ.
ಎಸ್ ಎಸ್ ಎಸ್. ಹ್ಞೂ,
ಅವರು ಉಪನಿಷತ್ತು ಮತ್ತು ವಚನ ಸಾಹಿತ್ಯಕ್ಕೆ ಹೋಲಿಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿದರು. ರಂಗನಾಥ ದಿವಾಕರ್ ಅವರ ಮಾತನ್ನು ಅವರು ಕೋಟ್ ಮಾಡಿದರು. ರಂಗನಾಥ್ ದಿವಾಕರ್ ಅವರು ಈ ಮಾತನ್ನು ಯಾವ ಪುಸ್ತಕದಾಗ ಹೇಳ್ಯಾರ ನೋಡ್ರಿ,
No comments, no comments. ಇಲ್ಲ ಸರ್.
ಯಾವ ಪುಸ್ತಕ?
ಪುಸ್ತಕದ ಹೆಸರು ನೆನಪಿಲ್ಲ.
ಒಂದೇ ನಿಮಿಷ ನಾನು ಈಗ ಕೇಳ್ರಿ ಕೇಳ್ರಿ, ನಾನು ನಿಮಗೆ ಸಜೆಸ್ಟ್ ಮಾಡೋ ವಿನಂತಿ ಅಂದರೆ ಅದೇ, ಅವರು ವಚನಶಾಸ್ತ್ರ ರಹಸ್ಯ ಅಂತ ಒಂದು ಪುಸ್ತಕ ಬರೆದಿದ್ದಾರೆ.
ನೆನಪು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಆ ಪುಸ್ತಕವನ್ನು ಬರೆದದ್ದು ಎಲ್ಲಿ ಅಂದ್ರೆ ನೀವು ಅಕ್ಷರಶಃ ಆ ಪುಸ್ತಕವನ್ನು ಓದಲೇಬೇಕು. ಮೊಟ್ಟ ಮೊದಲ ಬಾರಿಗೆ ಪಗು ಹಳಕಟ್ಟಿಯವರು ವಚನಶಾಸ್ತ್ರ ಸಾರಗಳನ್ನು ಹೊರಗೆ ತಂದ ಬಳಿಕ ಗಿಫ್ಟ್ ರೂಪದಲ್ಲಿ ಹಿಂಡಲ್ಗ ಜೈಲಿಗೆ ಕಳಿಸ್ತಾರೆ ಅವನು.
ಹ್ಞೂ
ಅವರು ಅವಾಗ ಸ್ವಾತಂತ್ರ್ಯ ಹೋರಾಟಗಾರ ರಂಗನಾಥ್ ದಿವಾಕರ್ ಅವರು. ಅವರು ಜೈಲಿಗೆ ಬಂದಿರುವಂಥ ಪ್ರತಿಗಳನ್ನು ನೋಡಿ ಕನ್ನಡದಲ್ಲಿರುವಂಥ ಅಮೂಲ್ಯವಾದ ಸಾಹಿತ್ಯವನ್ನು ನೋಡಿ ನನಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಅಂತಾರೆ. ಅದ್ರ ಬಗ್ಗೆ ಭಾಳ ಚಂದ ಬರ್ದಾರೆ ಅವರು. ಇವರು ಒಂದೇ ಸಾಲು ಹೇಳ್ತಾ ಇದ್ದಾರೆ, ಆ ಇಡೀ ಲೇಖನ ಭಾಳ ಅದ್ಭುತದ. ಆದ್ರೆ ಆ ವಚನಶಾಸ್ತ್ರ ರಹಸ್ಯ ಇಡೀ ಪುಸ್ತಕದಲ್ಲಿ ಉಪನಿಷತ್ತುಗಳು ಮತ್ತು ವಚನ ಸಾಹಿತ್ಯ ಹೆಂಗೆ ಎಡ ಬಲ ಅನ್ನೋದೇ ಇದೆ. ದಯಮಾಡಿ ತಾವು ಆ ಪುಸ್ತಕವನ್ನು ಪೂರ್ಣವಾಗಿ ಓದಬೇಕಂತ ಅಷ್ಟೇ ನಮ್ಮದು ವಿನಂತಿ. ಆ ಬಳಿಕ ಇನ್ನೊಂದು, ಈ ಕವರ್ ಪೇಜ್ನಾಗ ಬಾಣದ ಚಿಹ್ನ ಇವೆಲ್ಲವೂ ಆ ಪ್ರಕಾಶನದ ಲೋಗೋ ಅಲ್ರಿ. ಓದುವವರು ಕೂಡ ಲೋಗೋ ಯಾವುದು, ಪುಸ್ತಕಕ್ಕೆ ಬಳಸಿದ್ದು ಯಾವುದು, ಕವರ್ ಪೇಜ್ನಾಗ ಬಳಸಿದ್ದನ್ನು ವಿರೋಧ ಮಾಡಲಿಕ್ಕೆ ಅರ್ಥ ಏನು? ನನಗೇನೂ ಸಮಸ್ಯೆ ಇಲ್ಲ, ತಮ್ಮನ್ನು ಒಪ್ಪಿಸಲೇಬೇಕು ಅಂತ ಅನಿವಾರ್ಯತೆ ಏನೇನೂ ಇಲ್ಲ. ನೀವೆಲ್ಲರೂ ಓದ್ರಿ, ನಿಮ್ಗೆ ಏನೇನು ಅನ್ನಿಸ್ತದ ಅದನ್ನೆಲ್ಲವನ್ನು ಮತ್ತೆ ಪುಸ್ತಕ ರೂಪದಾಗ ದಾಖಲಿಸಿರಿ, ಒಂದು ಒಳ್ಳೆಯ ಸಂದೇಶ ಸಮಾಜಕ್ಕೆ ಹೋಗಲಿ.
ನಾನು ಎಸ್ ಎಸ್ ಸ್ವಾಮೀಜಿ, ನೀವಂದರೆ ರಂಗನಾಥರು ತಾವು ಬರೆದ ಪುಸ್ತಕಕ್ಕೆ ವಚನಶಾಸ್ತ್ರ ರಹಸ್ಯ ಅನ್ನೋ ಹೆಸರನ್ನೇ ಇಟ್ಟರು. ಇವತ್ತು ಅಕಸ್ಮಾತ್ ಆ ಪುಸ್ತಕ ಬರೆದಿದ್ರೆ ನೀವು ಪ್ರತಿಭಟನೆ ಮಾಡ್ತಿದ್ರಿ, ವಚನದ ಜೊತೆ ಶಾಸ್ತ್ರ ಅನ್ನೋ ಸಂಸ್ಕೃತ ಶಬ್ದ ಯಾಕೆ ತಂದ್ರಿ ಅಂತ.
ಹೌದು, ಅದು
ಅಲ್ಲಿಗೆ
1930ರಲ್ಲೇ ಆಗಿದೆ.
ಅದೇ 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 ನೀವು ಶಾಸ್ತ್ರ ಅನ್ನೋ ಶಬ್ದ ಹೆಂಗೆ ತಂದ್ರಿ ಅಂತ ರಂಗನಾಥರ ವಿರುದ್ಧ ನೀವು ಪ್ರತಿಭಟನೆ ಮಾಡಿ ಅವ್ರನ್ನ ಇಲ್ಲಿ ಕೂಡಿಸಿ ನೀವು ವೈದಿಕ ಏನು ಪರಂಪರೆಯಿಂದ ನೀವು ಹಾಂ
ಇಡೀ ಪುಸ್ತಕದ ತುಂಬ ಅದನ್ನೇ ಹೇಳ್ತಾರೆ ಅವರು, ಪರಿಕಲ್ಪನೆಗಳ ವಿವರಣೆಯನ್ನು ಕೊಡ್ತಾರೆ.
ಎಸ್
ಫಾರ್ ಎಕ್ಸಾಂಪಲ್, ಒಂದು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಾವು ಸರಳವಾಗಿ ಹೇಳ್ತೇವೆ. ಆ ಬಳಿಕ ಇದನ್ನು ಉಪನಿಷತ್ಕಾರರು ಹೆಂಗೆ ಹೇಳ್ತಾರಂತೂ ಒಂದು ಕಡೆ ಕೊಟ್ಟಾರ ಅವರು. ಅಭಿಪ್ರಾಯ ಭೇದ ಇರ್ಬೋದು, ಆದರೆ ಮೊಟ್ಟ ಮೊದಲ ಕರ್ತವ್ಯ ಅದು ಕೆಲಸ ಅವ್ರು ಮಾಡಿದ್ದು. ಪಗು ಹಳಕಟ್ಟಿ ಅವ್ರಿಗೆ ಅವರು ಮೇಲಿಂದ ಮೇಲೆ ಲೆಟರ್ ಬರ್ದಾರೆ, ನನಗೆ ಈ ರೀತಿ ಅನುಭವ ಆಗಾಕತ್ತದ, ಅವರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜೈಲು ಶಿಕ್ಷೆ, ನನಗೆ ನೀವು ಅದ್ಭುತವಾದ ಜ್ಞಾನ ನಿಧಿಯನ್ನು ನನ್ನ ಕೈಯಾಗ ಕೊಟ್ರಿ ಅಂತ, ನಾನು ನನ್ನ ಜೀವನವನ್ನು ಇದಕ್ಕಾಗಿ ಮೀಸಲಿಡ್ತೀನಿ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಅದು ಬರೆದ ನಂತರ 2-3 ವರ್ಷ ಪ್ರಕಾಶನ ಆಗಲಿಲ್ಲ ಪುಸ್ತಕ.
ಓ
ಆದರೆ ಮುಂದ್ರಿ ಬೆಳಗಿನೊಳಗನ ಬೆಳಗು ಮಹಾ ಬೆಳಗು ಶಿವಶಿವ ಪರಮಾಶ್ರಯವೇ ತಾನಾಗಿ ಶತಪತ್ರ ಕಮಲ ಕರ್ಣಿಕಾ ಮಧ್ಯದೊಳಗೆ ಸ್ವತಃ ಸಿದ್ಧನಾಗಿಪ್ಪ ನಮ್ಮ ಕೂಡಲ ಸಂಗಮ ದೇವರು. ಹೌದಾ? ಉಪನಿಷತ್ಕಾರರು ಅದ್ರ ಬಗ್ಗೆ ಏನು ಹೇಳ್ತಾರೆ ಅದನ್ನು ಕೊಟ್ಟಾರೆ. ನ ತತ್ರ ಸೂರ್ಯ ಭಾತಿ ನ ಚಂದ್ರ ತಾರಕಂ ನೇಮಾ ವಿದ್ಯುತೋ ಭಾತಿ ಕುತೋಯಂ ಅಗ್ನಿ ಅಂತ ಹೇಳ್ಯಾರ ಅವರು. ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಅಂತ. ನಾವು ಪುಸ್ತಕಗಳನ್ನು ಇಟ್ಕೊಂಡು ಜಗಳಾಡೋದು ಬೇಡ, ಸರಿಯಾಗಿ ಓದಿ ಮಾತಾಡುವ ಅಷ್ಟೆ. ಆ ಪುಸ್ತಕವನ್ನು
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಪೂರ್ಣ ಪ್ರಮಾಣದಾಗ ಓದಿಬಿಡ್ರಿ ಸಾಕು. ನಾನು ಸರ್ವಜ್ಞ ಅಲ್ಲ. ಬಸವಣ್ಣನವರ ಅಭಿಪ್ರಾಯದಲ್ಲೇ ಹೇಳೋದಾದರೆ ತೊತ್ತಿಂಗೆ ತೊತ್ತು ಮರಿದೊತ್ತು ಅಂತ ಏನು ಹೇಳ್ತಾರಲ್ಲ ಹಾಗೆ ನಾವೆಲ್ಲರೂ ಶಿವಯೋಗ ಮಾರ್ಗದಲ್ಲಿ ನಾವೆಲ್ಲರೂ ಒಬ್ಬೊಬ್ಬರು ಪಥಿಕರು. ನಮ್ಮ ದಾರಿ ನಮ್ಮ ಕಾಣಿಕೆಗಳು ಭಿನ್ನ ಭಿನ್ನ ಇರಬಹುದು, ಆದರೆ ಇವು ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸಬಾರ್ದು, ರಾಗದ್ವೇಷಗಳಿಗೆ ಕಾರಣ ಆಗಬಾರ್ದು.
Yes yes.
ಇರುವ ಎಲ್ಲ ಬಸವವಾದಿಗಳೂ ಕೂಡ ಈ ಮಾರ್ಗದಲ್ಲಿ, ಅಂದರೆ ನಾವೇನೀಗ ಶಿವಯೋಗ ಮಾರ್ಗದಲ್ಲಿ ಸಾಗ್ತಾ ಇದ್ದೀವಿ, ನಮ್ಮ ಆಸಕ್ತಿ, ನಮ್ಮ ಏನು ಜೀವನ ಕ್ರಮ ನಮ್ಮನ್ನು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗೋದತ್ತ ನಾವು ಲಕ್ಷ್ಯ ವಹಿಸಬೇಕು ಅನ್ನೋದಷ್ಟೇ ನನ್ನ ಆಶಯ. ಜೊತೆಗೆ ಸಮಾಜಕ್ಕೆ ಈಗಿನ ಸಮುದಾಯವನ್ನು ನೋಡಿದರೆ ಹೊಸ ಹೊಸ ಜನ ದೀಕ್ಷೆಯನ್ನು ತಗೋಬೇಕು, ಹೊಸ ಹೊಸ ಜನ ಶಿವಯೋಗ ಮಾರ್ಗವನ್ನು ಅನುಸರಿಸಬೇಕು ಅನ್ನೋದು ನಮ್ಮ ಆಶಯ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.